Hello friends, ಹೇಗಿದ್ದೀರಾ ಎಲ್ಲರೂ? ನಾವಿವತ್ತೊಂದು ಗ್ಲೋಬಲ್ ವಿಲೇಜ್ ಟೂರ್ ಪ್ಲಾನ್ ಮಾಡಿದ್ದೇವೆ. ಸೊ ನನ್ನೊಟ್ಟಿಗೆ ಈಗ ಕವಿನಣ್ಣ ಇದ್ದಾರೆ, ಮತ್ತೆ ನಮ್ಮ ವರದರಾಜ್ ಇದ್ದಾರೆ. ಸೊ ಮೂರು ಮಂದಿ ಹೋಗ್ತಾ ಇದ್ದೇವೆ, ಇನ್ನೊಬ್ರು ಬರ್ತಾ ಇದ್ದಾರೆ, ಅವರನ್ನು ನಾವು ಇನ್ನೊಂದು ಫ್ರೇಮಲ್ಲಿ ತೋರಿಸ್ತೇವೆ. ಫ್ರೆಂಡ್ಸ್, ನಾವೀಗ ನಮ್ಮ ಸುನೀಲ್ ಅಣ್ಣನವರು ಬಂದಿದ್ದಾರೆ, ಅವರನ್ನು ಕರ್ಕೊಂಡು ಈಗ ನಾವು ಗ್ಲೋಬಲ್ ವಿಲೇಜ್ ಮುಟ್ಟ ಮುಟ್ಟ ಹೋಗ್ತಾ ಇದ್ದೇವೆ. ಆದರೆ ಇಲ್ಲಿ ಫುಲ್ಲು ಟ್ರಾಫಿಕ್ ಉಂಟು, 2 ಕಿಲೋಮೀಟರ್ ಟ್ರಾಫಿಕ್ ತೋರಿಸ್ತಾ ಉಂಟು. ಇದೇ ನಮ್ಮ ಗ್ಲೋಬಲ್ ವಿಲೇಜ್ ನೋಡಿ. ಇಲ್ಲಿ ನೋಡಿ, 30ನೇ ವರ್ಷದ್ದು ಆನಿವರ್ಸರಿ ಈ ವರ್ಷ.
ಆನಿವರ್ಸರಿ
ಸೊ ನೋಡಿ, ಎಂಟ್ರೆನ್ಸ್ಗೆ ಇಷ್ಟು ಲೈಟ್ ಹಾಕಿದ್ದಾರೆ ಅಂದ್ರೆ ಒಳಗೆ ಹೇಗಿರ್ಬೋದು ಅಂತ ನೋಡಿ ನೀವು.
ಗ್ಲೋಬಲ್ ವಿಲೇಜ್.
ಫ್ರೆಂಡ್ಸ್, ನಮಗೆ ಪಾರ್ಕಿಂಗ್ ಎಲ್ಲ ಸಿಕ್ಕಿದೆ. ಈಗ ಪಾರ್ಕಿಂಗ್ ಗಾಡಿಯನ್ನು ಪಾರ್ಕಿಂಗ್ ಇಟ್ಟು ನಾವು ಹೋಗ್ತಾ ಇದ್ದೇವೆ. ಜನ ಜಂಗುಳಿ. ಪಾರ್ಕಿಂಗ್ ಇಂದ ಹೋಗ್ಲಿಕ್ಕೆಲ್ಲ ರಿಕ್ಷಾ ಎಲ್ಲ ಉಂಟು ನೋಡಿ. ಕಿತ್ನಾ ರಿಕ್ಷಾಕ? 5 ದಿರಮೆ. ನಮ್ಮ 4 ಟಿಕೆಟ್ ಬಂದಿದೆ. ಬತ್ತನಾ? ಹಾಂ, ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ನಾವು ಆಲ್ರೆಡಿ ಗ್ಲೋಬಲ್ ವಿಲೇಜ್ ಎದುರು ಬಂದಿದ್ದೇವೆ, ಪಾರ್ಕಿಂಗ್ ಎಲ್ಲ ಮಾಡಿ. ಸೊ ತುಂಬ ಒಳ್ಳೆಯಾಗಿ ಲೈಟಿಂಗ್ ಎಲ್ಲ ಮಾಡಿದ್ದಾರೆ ನೋಡಿ. ಇದೊಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಬನ್ನಿ ಒಳಗೆ ಹೋಗೋಣ, ಏನೆಲ್ಲ ಉಂಟಂತ ನೋಡೋಣ. ಟರ್ಕಿ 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 ಒಳಗೆ ಹೋಗೋದಕ್ಕಿಂತ ಮುಂಚೆ ನಾವು ಒಂದು ಚಾ ಕುಡಿಲಿಕ್ಕೆ ಉಂಟು. ಇಲ್ಲಿ ಕುಳ್ಳಾಡ್ ಚಾ ಸಿಗ್ತದೆ. ಸೊ ಬನ್ನಿ ನೋಡೋಣ ಕುಳ್ಳಾಡ್ ಚಾ ಹೇಗೆ ಉಂಟಂತ. ಇಲ್ಲಿ ನಮ್ಗೆ ಚಾಯ್ ವಾಲನೆ ಕಾಣ್ತಾ ಇಲ್ಲ. ಸೊ ಎದುರು ಇದೆ ಅಂತ ಹೇಳಿದ್ರು, ನಾವು ಹೋಗ್ತಾ ಇದ್ದೇವೆ, ಸಿಕ್ಕಿದ್ರೆ ಒಳ್ಳೇದು. ಕ್ರಿಸ್ಮಸ್ ಟ್ರೀ ಮಾಡಿಟ್ಟಿದ್ದಾರೆ, ಆದ್ರೆ ವೆರಿ ಟಾಲೆಸ್ಟ್ ಕ್ರಿಸ್ಮಸ್ ಟ್ರೀ ಅಂತ ಏನೋ ಉಂಟು. ನಮ್ಗೆ ಈಗ ಮೊದಲಿಗೆ ಇಲ್ಲಿ ಪಾಕಿಸ್ತಾನ ಸಿಕ್ಕಿದೆ. ಸೊ ಪಾಕಿಸ್ತಾನಕ್ಕೆ ನಾವು ಒಳಗೆ ಹೋಗಿ ಎಂಟ್ರಿ ಮಾಡಿ ಬರ್ತೇವೆ. ಬರ್ತಾರೆ ನಮ್ಮ ಕವಿನಣ್ಣನವರು ಇವರೆಲ್ಲ. ಇಲ್ಲಿ ಜಾಕೆಟ್ ಎಲ್ಲ ಇಟ್ಟಿದ್ದಾರೆ. ನಮ್ಮ ಕವಿನಣ್ಣನಿಗೆ ಜಾಕೆಟ್ ಬೇಕಂತ ಹೇಳಿದ್ರು. ನೋಡಿ, ಒಳ್ಳೆ ಒಳ್ಳೆ ರೀತಿದ್ದು ಸ್ಪನ್ ಟೈಪ್ ಇದೆಲ್ಲ ಇದು ಉಂಟು. ನಮ್ಮ ಸ್ವೆಟರ್ಸ್ ಮತ್ತೆ ಮಂಡೆಗೆಲ್ಲ ಹಾಕಿಕೊಳ್ಳುವಂಥದ್ದು. ಕವಿನನ್ನ ಜಾಕೆಟ್ ನೋಡ್ತಾ ಇದ್ದಾರೆ, ಅವರಿಗೊಂದು ಜಾಕೆಟ್ ಬೇಕಂತ. ಅವರು ಜಾಕೆಟ್ ಹಾಕೊಂಡು ಬರ್ಲಿಲ್ಲ, ಚಳಿ ಉಂಟು ಸ್ವಲ್ಪ, ಚಳಿ ಶುರುವಾಗಿಲ್ಲ. ಇದು ಫುಲ್ ಜಾಕೆಟ್ ಅಂಗಡಿ, ತುಂಬಾ ಒಳ್ಳೆ ಒಳ್ಳೆ ಜಾಕೆಟ್ಸ್ ಉಂಟು. ಫೈನಲಿ ಖುಷಿ ಆಗ್ತಾ ಇದ್ದಾರೆ ಇದ್ರಲ್ಲಿ, ಒಳ್ಳೆ ಕಾಣ್ತಾ ಉಂಟು ಇವರಿಗೆ. ಕಿರ್ನಾ 450.
450 फाइनल। हम आप इस तरह 500। अगर आप
ಇದಕ್ಕೆ 450 ದಿರಮ್ಸ್ ಅಂತಿದ್ದಾರೆ. 450 ದಿರಮ್ಸ್ ಅಂದ್ರೆ ಏತಂಡಿ ಊರ್ದ 11,000 12,000 ತನಕ ಆಗ್ತದೆ ಊರಿಗೆ, ಊರಿದ್ದು. ಸೊ ಗೊತ್ತಿಲ್ಲ ನಮ್ಮ ಕವಿನಣ್ಣನವರ ಅಭಿಪ್ರಾಯ ಎಂತದ್ದು. ಕವಿನಣ್ಣ, ನಿಮ್ಮ ಅಭಿಪ್ರಾಯ ಎಂತದ್ದು?
ನಮ್ಮ ಅಭಿಪ್ರಾಯ ಜಾಸ್ತಿ
ಬಾರ್ಗೇನಿಂಗ್ ಆಗ್ತಾ ಉಂಟು. ನಾವೀಗ ಚಹಾ ಕುಡಿಲಿಕ್ಕೆ ಬಂದಿದ್ದೇವೆ. ಏ ಶುಗರ್ ಕಮ್ಮೆ? ಹಾ, ಓಕೆ. ಹಮಾರ ಪೈಲಾಗ ಶುಗರ್ ಕಮ್, ಇದು ಶುಗರ್ ಕಮ್ ಚಾಯ್, ಅದೆಲ್ಲ ಶುಗರ್ ವಾಲಿದ್ದು. ಇನ್ನು ಇದ್ರೊಟ್ಟಿಗೆ ನಮ್ಗೆ ಇದುಂಟಲ್ಲ, ಸಮೋಸ ಉಂಟು, ಆಜಿ ಸಮೋಸ ವೆಜ್ ಚೇ ಚೇ. ನಾವೀಗ UAE ಯಲ್ಲಿದ್ದು UAE ಒಳಗೆ ಹೋಗ್ತಾ ಇದ್ದೇವೆ. UAE ಅಲ್ಲಿ ಏನೇನೆಲ್ಲ ಉಂಟಂತ ನೋಡುವ. ನಮ್ಮ ಕವಿನನ್ನ ಪರ್ಫ್ಯೂಮ್ಸ್ ಎಲ್ಲ ನೋಡ್ಲಿಕ್ಕೆ ಬಂದಿದ್ದಾರೆ. UAE ಎಲ್ಲ ಒಂದು ಅಹಮದ್ ಅಲ್ ಮಗ್ರಾಬಿ ಅಂತ ಪರ್ಫ್ಯೂಮ್ ಶಾಪ್ ಉಂಟು. ಅದ್ರಲ್ಲಿ ನಮ್ಮ ಮ್ಯಾಂಗ್ಳೂರ್ನವರು ಒಬ್ರು ಸಿಕ್ಕಿದ್ದಾರೆ. ಉದರಿಂಚಿದ ನೀರ್ನ ನೈಮ್ ಅಂತ ಇದ್ದಾರೆ ಅವರು. ಇಲ್ಲಿ ಬಂದ್ರೆ ನೋಡಿ, ಇವರು ಕಮ್ಮಿಯಲ್ಲಿ ಕೊಡ್ತಾರೆ. ಈಗ ನೋಡಿ, ಅವರು ಪಾಕೆಟ್ ಯೂಸ್ ಗೆ ಗಿಫ್ಟ್ ಕೊಡ್ತಾ ಇದ್ದಾರೆ ಟ್ರೈ ಮಾಡ್ಲಿಕ್ಕೆ. ಮತ್ತೆ ಟ್ರೈ ಮಾಡಿ ಇನ್ನೊಂದ್ಸಲ ಗ್ಲೋಬಲ್ ವಿಲೇಜ್ ಮುಗಿಯೋದಕ್ಕಿಂತ ಮುಂಚೆ ಬಂದು ತಗೊಳ್ಳಿ. So thank you so much ನಿಮಗೆ. ನೋಡಿ, ಇಲ್ಲೆಲ್ಲ ಫುಡ್ ಕೋರ್ಟ್ ಗಳೇ ಇದೆ. ಇಲ್ಲೆಲ್ಲ ಪರ್ಚೇಸ್ ಮಾಡಿ ಕೂತ್ಕೊಂಡೆಲ್ಲ ತಿಂತಾ ಇದ್ದಾರೆ. ಇಲ್ಲಿ ಶ್ರೀಲಂಕಾ ಉಂಟು, ನಮ್ಮ ಮೇಲೆ ಬಾಂಗ್ಲಾದೇಶ ಉಂಟು. ಸೊ ಎಲ್ಲ ಕಡೆ ಒಳಗೆ ಹೋದರೆ ಬಾರಿ ಕಷ್ಟ. ಅಲ್ಲಿ ಎಲ್ಲ ನೋಡಿ ಡ್ಯಾನ್ಸ್ ಎಲ್ಲ ಆಗ್ತಾ ಉಂಟು ನೋಡಿ, ದೂರದಿಂದಲೇ ನಾವು ತೋರಿಸ್ತೇವೆ. ಇದೆಲ್ಲ ಡ್ಯಾನ್ಸ್ ಆಗ್ತಾ ಉಂಟು ಅಲ್ಲಿ. ಎಲ್ಲ ಕಡೆ ಹೋದ್ರೆ ನಮ್ಗೆ ಟೈಮ್ ತುಂಬಾ ಬೇಕಾಗ್ತದೆ. ಅದು ಇಲ್ಲಿ ಒಂದು ಬರ್ತ್ಡೇ ಕೇಕ್ ಮಾಡಿದ್ದಾರೆ. ಎಂತ ಕೇಕ್ ಮಾರ್ರೆ, ಇದು ಬಾರಿ ದೊಡ್ಡದುಂಟು. ಗ್ಲೋಬಲ್ ವಿಲೇಜ್ ಅಂತ ಕೇಕ್ ತರ ಮಾಡಿದ್ದಾರೆ ನೋಡಿ. ಅಲ್ಲಿ ನೋಡಿ ಒಬ್ರು ಸ್ಟಂಟ್ ಮಾಡ್ತಾ ಇದ್ದಾರೆ. ಅದೊಂದು ಸ್ಟಂಟ್, ಅವರು ಏನ್ ಸ್ಟಂಟ್ ಮಾಡ್ತಾರೆ ನೋಡೋಣ.
ನವೀನನ್ನ ಮಕ್ಕಳ ಜೊತೆ ನೀರಲ್ಲಿ ಆಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವರು ಇಲ್ಲಿ ಎಲ್ಲ ಮಕ್ಕಳನ್ನೆಲ್ಲ ನೋಡುವಾಗ ಅವರು ಇನ್ನು ಕೂಡ ಸಣ್ಣ ಮಕ್ಕಳಂತೆ ಅನಿಸ್ತಾ ಇದೆ ಅವರಿಗೆ.
ನನ್ಗೆ ಒಳಗೆ ಹೋಗುವಂತ ಆಗ್ತಾ ಉಂಟು, ಆದ್ರೆ ಈಗ ಹೋಗ್ಲಿಕ್ಕೆ ಮನಸ್ಸಾಗುದಿಲ್ಲ. ಚಂಡಿ ಆದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತದಲ್ಲ, ಚಳಿ ಉಂಟು ಅದಕ್ಕೆ.
ಮೊದಲು ಈ ಕಡೆ ರೈಟ್ ಸೈಡ್ ಸ್ಟಾರ್ಟ್ ಮಾಡೋದು. ಅದೇನು ಎಕ್ಸ್ಪೋ ಪ್ಲಾನೆಟ್ ಸಿಟಿ ಅಂತ ತೋರಿಸ್ತಾ ಇದೆ, ಅಲ್ಲಿ ಹೋಗುವ.
ಅಲ್ಲಿಂದ ಹೋಗೋಣ, ಬನ್ನಿ ಬನ್ನಿ.
ನಾವು ಒಂದು ಸಿಟಿಗೆ ಹೋಗುವ, ಆಮೇಲೆ ಅಲ್ಲಿಂದ ಬರೋಣ.
ಬನ್ನಿ ಜನರೇ, ಬನ್ನಿ ಎಲ್ಲರೂ ಬನ್ನಿ, ಹೊರದನ್ನ ಬನ್ನಿ, ಮುಂದೆ ಹೋಗೋಣ. ಯಾಕಂದ್ರೆ ಇಲ್ಲಿ ತಪ್ಪಿಸಿ ಹೋದ್ರೆ ತುಂಬಾ ಕಷ್ಟ ಉಂಟು, ಅಷ್ಟು ಜನ ಇದ್ದಾರೆ. ನಾವೀಗ ಮೊದಲು ರಷ್ಯಾಕ್ಕೆ ಹೋಗ್ತೇವೆ, ಹಾಗೆ ಹಾಗೆ ಥಾಯ್ಲೆಂಡ್ಗೆ ಹೋಗ್ತಾ ಇದ್ದೇವೆ. ಥಾಯ್ಲೆಂಡ್ ಮತ್ತೆ ರಷ್ಯಾವನ್ನು ನೋಡುವ. ಅಲ್ಲಿ ಒಮ್ಮೊಮ್ಮೆ ಥಾಯ್ಲೆಂಡ್ ಒಳಗಡೆ ಇದು ಇರ್ತದೆ, ನಮ್ಮ ಏನಿರ್ತದೆ ಮಸಾಜ್ ಅಲ್ಲ, ಡ್ಯಾನ್ಸ್ ಇರ್ತದೆ. ಸೊ ಡ್ಯಾನ್ಸ್ ಇದ್ರೆ ಡ್ಯಾನ್ಸ್ ಸ್ವಲ್ಪ ಶೂಟ್ ಮಾಡುವ.
ರಷ್ಯಾದ ಎಂಟ್ರೆನ್ಸ್ ಬಂತು. ನಾವೊಂದು ರಷ್ಯಾದ ಒಳಗಡೆ ಹೋಗ್ತಾ ಇದ್ದೇವೆ ಇವಾಗ. ಇವಾಗ ಜಸ್ಟ್ ಲ್ಯಾಂಡ್ ಆದ ರಷ್ಯಾದ ಹತ್ರ. ಇವಾಗ ಇಲ್ಲಿಂದ ಸ್ವಲ್ಪ ಮುಂದೆ ನಡ್ಕೊಂಡು ಹೋದ್ಮೇಲೆ ಇಲ್ಲಿ ಟ್ಯಾಕ್ಸಿ ಸಿಗ್ತದೆ, ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಇಲ್ಲೆಲ್ಲ ರಷ್ಯಾದ ಒಳಗಡೆ ತಿರ್ಗ್ಲಿಕ್ಕೆ.
ಸೊ ಥಾಯ್ಲೆಂಡ್ ಟೂರ್ ಮಾಡೋಣ ಬನ್ನಿ.
ಬನ್ನಿ, ಥೈಲ್ಯಾಂಡ್ ಬಂತು. ಥೈಲ್ಯಾಂಡ್ ತೋರಿಸಿ ಅವರಿಗೆ.
ಥಾಯ್ಲೆಂಡ್ ಬಂತು. ಥಾಯ್ಲೆಂಡ್ ಬೋರ್ಡ್ ಇಲ್ಲಿ ಕಾಣ್ತಾ ಉಂಟು.
ನಾವು ಥೈಲ್ಯಾಂಡ್ ಹೋಗ್ತಾ ಇದೀವಿ.
ನಾವು ಥಾಯ್ಲೆಂಡ್ ಕೆಳಗಡೆ ಬಂದಿದ್ದೇವೆ.
ಆದ್ರೆ
So, ಇಲ್ಲಿ ಚಿಕನ್ ಎಲ್ಲ ಕಾಣ್ತಾ ಉಂಟು. ಪಬ್ಲಿಕ್ ಸಹ ತುಂಬಾ ಉಂಟು ಇಲ್ಲಿ. ಸೊ ಈಗ ಒಳಗೆ ಹೋಗ್ತೇವೆ.
ರಷ್ಯಾ ಕೂಡ ಇಲ್ಲಿ ಸಹ ಹತ್ತಿರ ಇದೆ, ಜಾಸ್ತಿ ದೂರ ಇಲ್ಲ ರಷ್ಯಾಕ್ಕೆ ಕೂಡ.
ಥಾಯ್ಲೆಂಡ್ ಹೌದೌದು, ರಷ್ಯಾದಿಂದ ಬಂದಿದ್ದಲ್ಲ ನಾವೀಗ.
ಯಾಕಂದ್ರೆ ಅಲ್ಲ, ಇದು ಜಪಾನ್, ಜಪಾನ್ ಎಲ್ಲಿದೆ ಸಾರಿ.
ಜಪಾನ್, ನಂತರ ಜಪಾನ್ಗೆ ಸಹ ಹೋಗ್ತೇವೆ ನಾವು.
ನಾವದೇ ರಷ್ಯಾಗೆ ಹೋಗಿರೋ ಟ್ಯಾಕ್ಸಿಯಲ್ಲಿ ವಾಪಸ್ ಬಂದದ್ದು ಇಲ್ಲಿ.
ನೋಡಿ ಥಾಯ್ಲೆಂಡ್ ಹತ್ರ ಇಲ್ಲಿ ಟರ್ಕಿಶ್ ಐಸ್ ಕ್ರೀಮ್ ಉಂಟು ನೋಡಿ. ಟರ್ಕಿಶ್ ಐಸ್ ಕ್ರೀಮ್ ಹೇಗೆ ಮಂಗ ಮಾಡ್ತಾರೆ ಮಕ್ಕಳನ್ನೆಲ್ಲ ನೋಡಿ, ಡ್ಯಾನ್ಸ್ ಮಾಡಿ. ಥಾಯ್ಲೆಂಡ್ ಅಲ್ಲಿ ತುಂಬಾ ಜನ ಇದ್ದಾರೆ. ಸೊ ನೋಡೋಣ ಇಲ್ಲಿ ಏನೇನು ಸಿಗ್ತದಂತ. ಮ್ಯಾಂಗೋ ದೊಡ್ಡ ಚಿತ್ರ ಕಾಣ್ತಾ ಉಂಟು. ಮ್ಯಾಂಗೋ ಥಾಯ್ಲೆಂಡ್ ಇಂದ ಒಂದು ಮ್ಯಾಂಗೋ ತಗೊಂಡಿದ್ದೇವೆ. ಸೊ ಹೇಗುಂಟಂತ ನೋಡುವ. ಇಲ್ಲೆಲ್ಲ ಮಕ್ಕಳದು ಆಟದ್ದೆಲ್ಲ ಉಂಟು. ಮಕ್ಕಳೆಲ್ಲ ಗಾಡಿ ಓಡಿಸ್ತಾ ಇದ್ದಾರೆ. ಬಂದ್ರು ಬಂದ್ರು ನೋಡಿ. ವಾವ್, ಎಂತ ಹುಷಾರಿದ್ದಾರೆ ನೋಡಿ ಮಕ್ಕಳು. ನೋಡಿ ಮಕ್ಕಳು JCB ಬಿಡ್ತಾ ಇದ್ದಾರೆಲ್ಲ. ಸಣ್ಣ ಮಕ್ಕಳು JCB ಕಲಿತಾ ಇದ್ದಾರೆ ನೋಡಿ. ಇದೇ ಫುಡ್ ಟ್ರೈನ್.
ಇದರಲ್ಲಿ ಪಟ್ರಿಯಲ್ಲಿದೆ.
ಪಟ್ರಿ ನೋಡಿ ಕೆಳಗಡೆ ಮಾಡಿದ್ದಾರೆ ನೋಡಿ. ಇದು ಪಟ್ರಿ, ಈ ಪಟ್ರಿಯಲ್ಲಿ ಹೋಗ್ತದೆ ನೋಡಿ. ಚೈನಾಕ್ಕೆ ಹೋಗ್ತಾ ಇದ್ದೇವೆ, ಬನ್ನಿ ಫಾಲೋ.
ಚೈನಾದಲ್ಲಿ ಬಂದು ಇಲ್ಲಿದ್ದೇವೆ ನಾವು ಇವಾಗ.
ಖಾಲಿ ಮೇಲೆ ಮೇಲೆ ಚೈನಾ ಹೇಗುಂಟು ಅಂತ ತೋರಿಸ್ತಾ ಇದ್ದೇನೆ. ಮತ್ತೆ ಕ್ರೌಡ್ ತುಂಬಾ ಇದೆ ಚೈನಾದಲ್ಲಿ. ಅದು ಎಲ್ಲಿ ನೋಡಿದ್ರೆ ಕ್ರೌಡ್ ಜಾಸ್ತಿ ಇದೆ. ಎಲ್ಲ ಶಾಪಿಂಗ್, ಎಲ್ಲ ಶಾಪಿಂಗ್ ಶಾಪಿಂಗ್ ಶಾಪಿಂಗ್. ಕೈ ಹಾಕುದು ತೆಗೆಯುವುದು, ಕೈ ಹಾಕುದು ತೆಗೆಯುವುದು.
ಇದು ದೊಡ್ಡ ಚೈನಾ.
ಪಾಂಡ ಪಾಂಡ ಪಾಂಡ.
All I want for Christmas is a rock and roll electric. Run, run, Rudolph, Santa's got
ಇದು ಗ್ಲೋಬಲ್ ವಿಲೇಜ್, ಇದು ಫಾಲ್ಕನ್ ಎಷ್ಟು ದೊಡ್ಡದು ಮಾಡಿ ಇಟ್ಟಿದ್ದಾರೆ ನೋಡಿ. ಒಂದು ಒಳ್ಳೆ ಮಾಡಿ ಗಾರ್ಡನ್ ಲೈಟ್ ಹಾಕಿದ್ದಾರೆ, ತುಂಬಾ ಚಂದ ಕಾಣ್ತಾ ಉಂಟು. ಇಲ್ಲಿ ಎಲ್ಲ ಹೋಟೆಲ್ಗಳು, ತುಂಬಾ ಹೋಟೆಲ್ ಉಂಟು. ಎಲ್ಲ ಹೋಟೆಲ್ ಅಲ್ಲಿ ತುಂಬಾ ರಶ್ ಉಂಟು. ನಮ್ಮ ಇಂಡಿಯನ್ ರೆಸ್ಟೋರೆಂಟ್ ಸಹ ಉಂಟು, ಹಾಗೇನೆ ಬೇರೆ ಬೇರೆ ರೆಸ್ಟೋರೆಂಟ್ಗಳು ಉಂಟು.
ಫೈನಲಿ ನಾವು ಇವಾಗ ಇಂಡಿಯಾಕ್ಕೆ ಬಂದು ರೀಚ್ ಆಗಿದ್ದೇವೆ.
ಬಂದಿದ್ದೇವೆ.
ಇನ್ನು ನಮ್ಮ ದೇಶದಲ್ಲಿ ಏನೇನೆಲ್ಲ ಇದೆ ಅಂತ ನಾವು ನಿಮ್ಗೆ ತೋರಿಸ್ತೇವೆ.
ಏನೇನು ತೋರಿಸಿ. ಸೊ ಇಂಡಿಯಾದಲ್ಲಿ ನಿಮ್ಗೆ ನೋಡಿದ ಗೊತ್ತಿದ್ದ ಹಾಗೆ ಎಲ್ಲ ಇಂಡಿಯನ್ ವಸ್ತುಗಳೇ ಮಾರ್ತಾರೆ. ಬಟ್ಟೆ, ಪರ್ಫ್ಯೂಮ್ಸ್ ಮತ್ತೆ ಎಲ್ಲ ಮಸಾಲಾಸ್ ಎಲ್ಲ, ಜ್ಯುವೆಲ್ಲರೀಸ್ ಎಲ್ಲ ಉಂಟು.
ಜ್ಯುವೆಲ್ಲರಿ.
ನೋಡಿ, ಗೆಂದಲಿ ಬಣ್ಣನ
ಇದು ಥೈಲ್ಯಾಂಡ್ ಇದು ಹೊಂಡ.
ನೋಡಿ ಎಲ್ಲ.
ಇದು ಫ್ಲೋಟಿಂಗ್ ಬ್ರಿಡ್ಜ್, ಫ್ಲೋಟ್ ಆಗ್ತಾ ಇಲ್ಲ. ಇದು ಕುಕ್ಕು ನೋಡಿ, ಪರ್ಂದಿದೆ.
ನೋಡಿ,
ಅದು ಒರಿಜಿನಲ್ ಕುಕ್ಕು.
ಒರಿಜಿನಲ್ ಅಲ್ಲಿ ನೇತಾಡುದು.
ಇಲ್ಲಿ ಇದೆಲ್ಲ ನರಮಾನಿ ಚಿನ್ನದಲ್ಲ ಇದೆಲ್ಲ.
ಚೇಳು ಉಂಟು, ಚೇಳು. ಬೊಂಡದ ಫ್ರೈ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇದು ನೋಡಿ.
ಈಗ ಸಮಯ 9:50. ನಾವಿನ್ನು 10 ನಿಮಿಷದಲ್ಲಿ ಹೊರಡುವ ಪ್ಲಾನ್ ಅಲ್ಲಿ ಇದ್ದೇವೆ.
ಹೌದು, ನಾಳೆ ನಮ್ಗೆ ಡ್ಯೂಟಿ ಸಹ ಉಂಟು.
ಇದು ಕುವೇಟ್ ಹತ್ತಿರ ಬಂದಿದ್ದೇವೆ. ಇನ್ನು ಇಲ್ಲಿಂದ ಹೋಗ್ಲಿಕ್ಕೆ ತುಂಬಾ ಇದೆ ನಮ್ಗೆ.
ಕುವೈಟ್ ತೋರಿಸುವ.
ತೋರಿಸಿ ಅಲ್ಲ ನೀವು.
ಎಲ್ಲಿಂಟು ಮಾರ್ರೆ? ಕುವೈಟ್ ಕಾಣದಲ್ಲ.
ಅದೇ ಕಾಣಿಸ್ತದೆ.
ಅಂತಲ್ಲ? ನೋಡಿ, ಇದೇ ಕುವೈಟ್.
ಇದು ಕುವೇಟಿಗೆ ಬಂದಿದ್ದೇವೆ. ಇನ್ನು ಕುವೇಟಿಂದ ಇನ್ನು ಹೊರಡುದು ನಾವು, ಎಕ್ಸಿಟ್ ಆಗೋದು. ಇವತ್ತಿಗೆ ಸಾಕು.
ಇವತ್ತಿನ ಸಾಕು.
ನೆಕ್ಸ್ಟ್ ಇನ್ನು ಸ್ವಲ್ಪ ಇನ್ನು 2-3 ತಿಂಗಳು ನಂತರ ವಾಪಸ್ ಬರುವ.
ಈಗೆಲ್ಲ ಪ್ರೈಸ್ ಎಲ್ಲ ಹೈ ಉಂಟು ಇಲ್ಲಿ.
ಈಗ ಇಲ್ಲಿ ಜನ ಎಲ್ಲ ಜಾಸ್ತಿ ಇದ್ದಾರೆ. ಈ ಚಳಿಗಾಲದಲ್ಲಿ ವ್ಯವಸ್ಥೆ ಇದೆ ನಮ್ಗೆ ಇಲ್ಲಿ. ಸೆಕೆ ಆಗಿದೆ. ನಾವ್ ಅನ್ಕೊಂಡಿದ್ದು ಇಲ್ಲಿ ಚಳಿ ಇರ್ಬೋದು ಅಂತ. ಜನ ಜಾಸ್ತಿ ಇದೆ, ಬಿಸಿ ಇದೆ ಜಾಸ್ತಿ ಇಲ್ಲಿ ಎಲ್ಲ.
ನೋಡಿ ನೋಡಿ, ಜನ ಎಷ್ಟಿದ್ದಾರೆ.
ಜನ ನೋಡಿ ಇಲ್ಲಿ.
ಇನ್ನು ಇನ್ನು ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ ಅಂತ ಪೂಜೆ ಮಾಡ್ತಾರೆ ಇಲ್ಲಿ.
ಎಲ್ಲರೂ ಒಂದ್ಸತಿ ಬಂದು ಇಲ್ಲಿ ವಿಸಿಟ್ ಮಾಡಿ. ದುಬೈಗೆ ಯಾರಾದ್ರೂ ಬರ್ತಾರೆ, ಅದು ಅಕ್ಟೋಬರ್ ಇಂದ ಒಂದು ಏಪ್ರಿಲ್ ತನಕ ಇರ್ತದೆ. ಆಮೇಲೆ ಸಾಯಂಕಾಲ 4 ಗಂಟೆಯಿಂದ ರಾತ್ರಿ ಒಂದು 11, 12, 1 ಗಂಟೆ ತನಕ ಇರ್ತದೆ. ಅದು ಎಂಟ್ರಿ ಟಿಕೆಟ್ ಬೇರೆ ಬೇರೆ ಪ್ರೈಸ್ ಇದೆ. ಬಟ್ 25 ದಿರಮ್ಸ್ ಇದೆ, 30 ದಿರಮ್ಸ್ ಇದೆ.
ಈ ವಿಡಿಯೋವನ್ನು ಕಡೆಯ ತನಕ ನೋಡಿ ನಮ್ಗೆ ಸಪೋರ್ಟ್ ಮಾಡಿದವರಿಗೆ ಧನ್ಯವಾದಗಳು. ಒಂದು ಲೈಕ್ ಕೊಟ್ಟು ಕಾಮೆಂಟ್ ಹಾಕಿ ಇಷ್ಟ ಆಗಿದ್ರೆ, ಮತ್ತೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಇಂಥದೇ ವಿಡಿಯೋಗಳನ್ನೆಲ್ಲ ತರ್ತೇವೆ.